ಟ್ರ್ಯಾಕ್ಟರ್ ಏನು ತಪ್ಪಲ್ಲ. ಟ್ರ್ಯಾಕ್ಟರ್ ಬಂದ್ ರೈತರ ಸಂಘ ಅವರು ರೈತ ಸಂಘ ಒಪ್ಕೋತಾನ. ಅದಕ್ಕ ರೈತ ಸಂಘ ಹೆಂಗ್ ಮಾಡ್ಯಾರ ಅಂದ್ರ ಸರ, ಆ ಒಂದ್ ಹತ್ತು ವರ್ಷ ಆತ ಮಾಡತ್ತಾರ ಮುಧೋಳ ರೈತ ಸಂಘ ಮಾಡಿ.
ಈ ಕಡೆ ಬರ್ರಿ.
ನಮ್ಗೆ ಯಾರು ರೈತರಿಗೆ ಲಾಭ ಆಗಿಲ್ಲ. ಆ ಎರಡ್ ಸಾವಿರ ಏಳರಾಗ ಮಾಡ್ರು ನಮ್ಗೆ ಆರ್ನೂರು ಟ್ರ್ಯಾಕ್ಟರ್ ಘೋಷಣೆ ಹದಿನೇಳು ರೂಪಾಯಿ ಘೋಷಣೆ ಮಾಡ್ರ, ಆರ್ನೂರು ರೂಪಾಯಿ ಅಂತ ಕೊಟ್ರ. ಆದ್ರೆ ಇವ್ರು ಒಂದ್ ರೂಪಾಯಿ ಬಂದಿಲ್ಲ. ಈ ಗುರ್ಲಾಪುರದಾಗ ಆ ಪೂಚಿದ ಮಕ್ಳ ಘೋಷಣೆ ಮಾಡ್ರ, ಅವ್ರು ಸ್ಟ್ರೈಕ್ ಮಾಡ್ರು ಎಲ್ಲಾ ಮಾಡ್ಸಿಂದ ಒಂದ್ ರೂಪಾಯಿ ಇಲ್ಲಿ ಟ್ರ್ಯಾಕ್ಟರ್ ಕಡೆ ಅಂದ್ರೆ ಇವ್ರ ರೊಕ್ಕ ತಗೋರಿ. ಇವ್ರ ಏನ್ ಬಂದಾರಲ್ಲ ಇವತ್ತು ಕಲ್ಲು ಉಗಿದು ಹೋದ್ರ ಅವ್ರ ರೊಕ್ಕ ತಗೋವ್ರ. ನನಗ ನಾ ರೈತರ ಗಾಡಿ ಸೈಕಲ್ ಮಾಡ್ಗಳು ಕಲ್ಲು ಅಂತ ಹೇಳಿ ಅವ್ರಿಗೆ ಹೇಳು. ಅವ್ರ ಮಕ್ಳ ಏ ಮಗನ ನೋಡೇ ಬರ್ತಂದ್ರ ರೋಡಿಜಮ್ ಮಾಡಾಕ್ ಬರ್ತಾರ ಮಕ್ಳವ್ರ. ಅಲ್ರಿ, ರೈತರ ಸಲುವಾಗಿ ಬರ್ಬೇಕ. ರೈತರ ಕಬ್ಬಿದ ಟ್ರ್ಯಾಕ್ಟರ್ ರೈತರು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಲಕನ ಹೋಗಿ ಬಿಡ್ಲಿ, ಅವ್ರ ಎಮ್ಡಿನ ಬಿಡ್ಲಿ. ಆ ರೈತರ ಟ್ರ್ಯಾಕ್ಟರ್ ಸುಟ್ಟಂದ್ರ ಇವ್ರು ಆ ಹುಟ್ಟಿನ ಮಕ್ಳು ಇವ್ರ. ಇವ್ರು ರೈತರ ರೈತರ ಅಲ್ಲಿ ಇವ್ರ ಇವ್ರು ರೊಕ್ಕ ಸುಟ್ಕೇಶ್ ಬರ್ತಾರ, ಇವ್ರು ಸುಮ್ಮಕೊಂಡಾರ. ಆಕ್ಚುಲಿ ಈಗ ಒಂದ್ ಎರಡ್ ಸಾವಿರ ಏಳರಾಗಿಂದ ನೀವು ಹಿಸ್ಟ್ರಿ ತೆಗೆದ್ ನೋಡ್ರಿ. ಎರಡ್ ಸಾವಿರ ಏಳರ ಟ್ರ್ಯಾಕ್ಟರ್ ಹನ್ನೆರಡು ರೂಪಾಯಿ ಘೋಷಣೆ ಮಾಡಿದ್ರಾಗ ಹನ್ನೆರಡು ರೂಪಾಯಿ ಘೋಷಣೆ ಮಾಡಿದ್ದ ಇವ್ರು ಆರ್ನೂರು ರೂಪಾಯಿ ತಂದ್ ಇಟ್ಟಾಗ ಇವ್ರ ಟ್ರ್ಯಾಕ್ಟರ್ ಇವ್ರ ಇವ್ರ ಸ್ಟ್ರೈಕ್ ಮಾಡ್ತಾರು. ಇಲ್ಲಿ ಚಾಲ ಇರ್ತಿತ್ತು ನಮ್ ಸರ್ಕಲ್ ಬಂದಿರ್ತಿದ್ವು. ಬೆಳಗಾವ್ ಜಿಲ್ಲಾದಾಗ ಕಬ್ ಚಾಲ ಇರ್ತಿದ್ವು. ಆಗ ಆಗ ಹೆಂಗಿರ್ತಾರ ಶುಗರ್ ಸತಿ ಶುಗರ್ ಫ್ಯಾಕ್ಟ್ರಿ ಎಲ್ಲ ಚಾಲ ಅವ್ರು ಚಲೋ ಚಲೋ ಕಬ್ ಹೋಯ್ತು ಹೋದ್ ಬಿಡ್ತಿರಾಗ. ಇವ್ರ ಸ್ಟ್ರೈಕ್ ಆಗುವ ಸತಿ ಶುಗರ್ ತೆಕೊಂಡ್ ರೊಕ್ಕ ತಗೋತಿದ್ರ. ಬೆಳಗಾವ್ ಜಿಲ್ಲಾದಾಗ ರೊಕ್ಕ ತಗೋತಿದ್ರು, ಇಲ್ಲಿ ತಗೋತಿದ್ರ. ಆಗ ಚಾಲೋ ಮಾಡ್ತಿದ್ರು ಫ್ಯಾಕ್ಟ್ರಿ ಅವ್ರು. ಈಗ ಇಲ್ಲಿಂದ ಬಂದ್ ಮಾಡ್ತಿದ್ರು. ಬೆಳಗಾವಿ ಜಿಲ್ಲಾ ಚಾಲೋ ಇರ್ತಿದ್ರು. ಈಗ ಗುರ್ಲಾಪುರದಾಗ ಸ್ಟ್ರೈಕ್ ಮಾಡ್ಲ ನಮ್ ಗುರುಜಿ ಅವರು, ನಮ್ಮ ಇವ್ರು ಪೂಜಾರಿ ಅವರು ಎಲ್ಲ ಸ್ಟ್ರೈಕ್ ಮಾಡ್ಲ. ಇವ್ರಿಗೆ ಏನಾಗೈತಿ, ನಮ್ದು ನಮ್ ಹೆಸರು ಕೆಟ್ಟಲ ಅಧ್ಯಕ್ಷ ಅಂತ ಸ್ಟ್ರೈಕ್ ಮಾಡಿ ಮಾಡಿ ಒಪ್ಪಗತ್ತ ಅದಕ್ಕ. ಆದ್ರೆ ರೈತರಿಗೆ ಬಂದ್ ಹಾನಿ ಮಾಡ್ಬಾರ್ದು ಇವ್ರು. ರೈತರಿಗೆ ಹಾನಿ ಅಲ್ರಿ. ಒಬ್ಬೊಬ್ರು ಇದು ಅಕ್ಕಿ ಬಡವ್ರ ಕಬ್ಬು ಗಿಡ್ಯಾರ ಬಾನ್ಸ್ ಅಂತ ಇಲ್ಲಿ ಬಂಜಾರ ಅವ್ರು ನಮ್ಗೆ ದುಡ್ಯಾಕ ರೊಕ್ಕ ದುಡ್ಯಾಕ ಕೂಲಿ ಇಲ್ಲ ಅವ್ರಿಗೆ. ಪ್ಯಾಕೇಜ್ ಯಾವ್ದು. ರೊಕ್ಕ.